ನಮಗೆ first time it was web series. ಆಮೇಲೆ ನನಗೆ ಒಂಥರ ನಂಗೆ ನಂಗೆ ಖುಷಿ ಕೊಡ್ತು. And strangely, the previous day ನಾನು ಮ- ಮಾರಿ ಟೆಂಪಲಲ್ಲಿ, ಮಾರಿಗಲ್ಲು ಮಾರಿಕಾಂಬ ಟೆಂಪಲಲ್ಲಿದ್ದೆ ಮಂಗಳೂರಲ್ಲಿ. So I was like, what is this? Everything is just coming together, <laughs> very unexpected. And of course, thank you for Zee and the entire team for giving us this opportunity. And special mention to Raghu sir, Gopal sir, Praveen Tej. ನಿಮ್ಮ ನಿಮ್ಮ ಕಂಫರ್ಟ್ ಲೆವೆಲಲ್ಲಿ you gone out of your way. ಸಿರ್ಸಿಲಿ ನಡೆದಿದ್ದ ಎಷ್ಟೊಂದು ತುಂಬ ತುಂಬ, I think natural ಮಳೆ ಎಲ್ಲ ಬರ್ತಿತ್ತು, ಬಟ್ ಸ್ಟಿಲ್ ನಿಮ್ಮ ಕಂಫರ್ಟ್ ಲೆವೆಲ್ ಬಿಟ್ಬಿಟ್ಟು you worked as a team and the entire technical team. Thank you so much. Of course, Devaraj ಅವರು, Pradeep and Deepak sir, thank you for all your support. ಫ ಸುಮಾರು ಹೊಸ ಟ್ಯಾಲೆಂಟು ಪರ್ಫಾರ್ಮ್ ಮಾಡ್ತಾರೆ. ಆ್ಯಂಡ್ the culture ನಮ್ಮದು ಕನ್ನಡ, ಇದು ಈಗಿದು ಸಿರ್ಸಿಲಿ ನಡೆಯುವಂಥ ಕತೆ. ಸೊ ನಮ್ಮ ಕರ್ನಾಟಕ ಸ್ಪೆಸಿಫಿಕ್ ನಮ್ಮ ಕಲ್ಚರ್ನ it exhibits. ಆಮೇಲೆ ಅದು ಇನ್ನೊಂದು ಏನಂದರೆ, ನನಗೆ ಖುಷಿ ಕೊಟ್ಟಿದ್ದು ಏಳು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗುತ್ತೆ. ಸೊ ನಮ್ಮ ಕನ್ನಡದಲ್ಲಿ ನಮ್ಮ ಕನ್ನಡದಲ್ಲಿ ಇರುವ ಕತೆ, it is going to be showcased in seven languages. So I think ಅದೊಂದು ಹೆಮ್ಮೆಯ ವಿಷಯ, ನಮ್ಮ ಪ್ರೊಡಕ್ಷನ್ ಹೌಸಿಂದ ಆಗ್ತಾ ಇದೆ.